ನೋಡಿ, ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಒಂದು ಬಿಡದಿಯ ಭದ್ರಾಪುರದ ಅಕ್ಕಿ ಪಕ್ಕಿ ಜನಾಂಗದ ಮೇಲೆ ಆಗಿರುವಂಥ ಒಂದು ಮುಗ್ಧ ಮಹಿಳೆ, ಹದಿನಾಲ್ಕು ವರ್ಷದ ಬಾಲಕಿ ಅಂತ ನಾವು ಕರಿತೀವಿ. ಯಾಕಂದರೆ ಆ ಒಂದು ಮಗುಗೆ ಒಂದು ಮಾತು ಬರಲ್ಲ, ಕಿವಿ ಕೇಳಿಸಲ್ಲ. ಅಂತಹ ಒಂದು ಮಗುವನ್ನು ಈ ಗಾಂಡು ನನ್ನ ಮಕ್ಕಳು ಒಂದು ಏಳು ಗಂಟೆಗೆ ರಾತ್ರಿಯಲ್ಲಿ ಅಪಹರಣ ಮಾಡಿ ಆ ಒಂದು ಹುಡುಗಿ ಮೇಲೆ ಅತ್ಯಾಚಾರವನ್ನು ಎಸಗಿ ಅವಳನ್ನು ಕೊಂದು ಬಿಡ್ತಾರೆ. ಅದು ಯಾವ ರೀತಿ ಅಂದರೆ ಒಂದು ನಾಯಿ ಥರ. ಯಾವ ರೀತಿ ಅವ್ರಿಗೆ ಈ ಥರ ಒಂದು ಮನಸ್ಸು ಬರುತ್ತಂದರೆ, ಈ ನಾವು ಇಂಥಷ್ಟು ದಿನಗಳಲ್ಲಿ ಈ ಒಂದು ಸಮಾಜ ಯಾವ ರೀತಿ ಬೆಳೀತಾ ಇದೆ ಅಂದರೆ ಇದಕ್ಕೆ ಉದಾಹರಣೆ ಇದ್ದಾನೆ. ಯಾಕಂದರೆ ಅವ್ರು ಸೈಕೋಗಳಾಗಿರ್ತಾರೆ. ಸೈಕೋ ನನ್ನ ಮಕ್ಕಳು ಏನು ಮಾಡಬೇಕಂದ್ರೆ ಈ ಗೌರ್ಮೆಂಟು ಒಂದು ಶಿಕ್ಷ ಶಿಕ್ಷಣ ರಕ್ಷಣೆ ವ್ಯವಸ್ಥೆ ಸರಿಯಾಗಿ ರಕ್ಷಣೆ ಕೊಡಬೇಕು. ಎಲ್ಲಿ ಈ ಥರ ಒಂದು ಪ್ರದೇಶಗಳಲ್ಲಿ ನೋಡು, ಆ ಒಂದು ಹಳ್ಳಿಗೆ ಯಾವುದೇ ರೀತಿ ಒಂದು ಕರೆಂಟ್ ಸೌಲಭ್ಯ ಇಲ್ಲ, ಬಸ್ ಮಾರ್ಗ ಇಲ್ಲ, ಅಂಥ ಒಂದು ಹಳ್ಳಿಗಳಲ್ಲಿ ಒಂದು ರಕ್ಷಣೆಯನ್ನು ಕಳಿಸ್ಕೊಂಡು ಹೋಗಬೇಕು. ಯಾಕಂದರೆ ಅಲ್ಲಿ ಒಂದು ಪಾಪ ಮಹಿಳೆಯರು ಇರ್ತಾರೆ, ಚಿಕ್ಕ ಮಕ್ಕಳು ಓಡಾಡ್ತಾ ಒಂದು ಜಾಗ ಅಲ್ಲಿ ನೋಡು, ಅಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆಯಂತೆ. ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಗಾಂಜಾ ಕುಡಿದಿರ್ತಾರಂತೆ. ಈ ಗಾಂಜಾ ಕುಡಿದು ಆ ಟೈಮಲ್ಲಿ ಈ ಥರ ಮಹಿಳೆಯರು ಹೋಗ್ತಾಯಿದ್ರೆ ಅವ್ರು ಈ ಥರ ಮಾಡದೇ ಇರ್ತಾರ? ಅದಕ್ಕೆಲ್ಲ ಈ ಒಂದು ಸರ್ಕಾರಗಳು ಅಂತಂದು ಗುರ್ತಿಸ್ಕೊಂಡು ಅವ್ರಿಗೆಲ್ಲ ಒಂದು ಶಿಕ್ಷಣ ಕೊಡಬೇಕು, ಅಲ್ಲಿ ಒಂದು ರಕ್ಷಣೆಯನ್ನು ಒದಗಿಸ್ಕೊಡ್ಬೇಕು. ಅಲ್ಲಿ ನಾವು ಹೇಳೋದೇನೆಂದರೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಪಾಪ ಹುಡುಗರು ಓದ್ಕೊಂಡು ಕೆಲಸ ಇಲ್ಲದೆ ಇದ್ದಾರೆ. ಜಾಸ್ತಿ ಅರ್ಜಿಗಳನ್ನು ಮಾಡಿರಿ, ಪೊಲೀಸ್ ಸ್ಟೇಷನ್ ಮಾಡಿ ಅವರಿಗೆಲ್ಲ ಕೆಲಸ ಕೊಡಿಸಿ, ಅಂಥ ಒಂದು ಸ್ಥಳಗಳಲ್ಲಿ ಅವ್ರು ನೇಮಕ ಮಾಡಿ ನೈಟೆಲ್ಲ ಸೆಕ್ಯೂರಿಟಿ ಕೊಡಿ. ನಿಮಗೆ ಸಂಬಳ ಕೊಡ್ತಾ ಇಲ್ವಾ ಗೌರ್ಮೆಂಟು? ಹಾಂ, ನೀವು ಕೆಲಸ ಮಾಡಿ ನೈಟಲ್ಲಿ ಅಂತ ಹೋಗ್ಬಿಟ್ಟು ಅಲ್ಲಿ ಬೋಂಡ ತಿನ್ಕೊಂಡು ಮತ್ತು ಬಾರ್ಗಳ ಹತ್ರ ಅಮೌಂಟ್ ಕೀಳ್ಕೊಂಡಿರ್ತೀರ. ಇಂಥ ಒಂದು ನೈಟ್ ಒಂದು ರೌಂಡಿಂಗ್ ಹೋಗಿ ಒಂದು ಈ ಥರ ಒಂದು ಪ್ರದೇಶಗಳಲ್ಲಿ ಎಲ್ಲಿ ಒಂದು ಮಹಿಳೆ ಚೆನ್ನಾಗಿ ಓಡಾಡ್ತಾರೆ ಆ ಒಂದು ಪ್ರದೇಶಗಳಲ್ಲಿ ಒಂದು ಕಾನ್ಸ್ಟೇಬಲ್ ನೇಮಕ ಮಾಡಬೇಕಲ್ಲಿ. ನೇಮಕ ಮಾಡಿ ನೈಟ್ ಜ ಅವ್ರಿಗೆ ವರ್ಕ್ ಮಾಡಿ ವರ್ಕ್ ಕೊಡಿ, ಅವ್ರಿಗೆ ಏನಾಗ್ಬಿಡುತ್ತೆ? ಅದನ್ನು ನಮ್ಮ ಗೌರ್ಮೆಂಟ್ ಮಾಡಲ್ಲ. ಎಲ್ಲಿ ಸ ನಮಗೆ ಲಂಚ ಬರ್ತದೆ, ಒಂದು ಬಾರ್ ಮುಂದ್ಗಡೆ ಒಂದು ಬೋಂಡ ಅಂಗಡಿ ಹತ್ರ ಫ್ರೀಯಾಗಿ ಬರುತ್ತೆ, ಈ ಥರ ಥಿಂಕ್ ಮಾಡ್ತಾರೆ. ಥಿಂಕ್ ಮಾಡಿ ನೀವೇ. ಆ ಹುಡುಗಿ ಬಾಬಾ ಒಂದು ಮಾತೇ ಬರಲ್ಲ, ಕಿವಿ ಕೇಳಿಸಲ್ಲ, ಅಂಥ ಒಂದು ಹುಡುಗಿಯನ್ನು ಒಂದು ಅಪಹರಣೆ ಮಾಡ್ಕೊಂಡು ಹೋಗಿ ಆ ಒಂದು ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಎಲ್ಲ ಅತ್ಯಾಚಾರ ಮಾಡಿ ಎಸಗಿ ಈ ಥರ ಎಲ್ಲ ಮಾಡಿದಾರಲ್ಲ, ಆ ನನ್ನ ಮಕ್ಕಳು ಅದು ಏನು ತಿಂತಾರೋ ಹೊಟ್ಟೆಗೆ ಒಂದು ಗೊತ್ತಾಗೋದಿಲ್ಲ. ಆ ಮಕ್ಕಳಿಗೆ ಏನಾದರೂ ಆ ಥರ ಬೇಕಂದ್ರೆ ಇದಾವಲ್ಲ, ಅಲ್ಲಿ ಹೋಗಿ ಸಾಯಿರಿ ಯಾಕೆ ಪಾಪ, ಅವ್ರಿಗೆ ಯಾಕೆ ಈ ಥರ ಮಾಡ್ತೀರಾ? ಯಾಕಂದರೆ ಹದಿನಾಲ್ಕು ವರ್ಷದ ಬಾಲಕಿ ರೀ ಪಾಪ, ಪುಟ್ಟ ಬಾಲಕಿ. ಅವ್ರ ಮನೆಯಲ್ಲಿ ಅಕ್ಕ ತಂಗಿರಿರಲ್ವ? ಅದೇ ನಮಗೊಂದು ಅರ್ಥ ಆಗ್ತಾಯಿಲ್ಲ, ಈ ಜನಾಂಗದವ್ರು ಎಲ್ಲಿ ಹೋಗ್ತಿದ್ದಾರೆ ಈ ಮಾನ ಈ ಮನುಷ್ಯರು ಅಂದರೆ ನಿಜವಾಗ್ಲೂ ಒಂದು ತಲೆ ಕೆಟ್ಟೋಗ್ಬಿಟ್ಟಿದೆ. ಯಾಕಂದರೆ ಒಂದಲ್ಲ ಎರಡಲ್ಲ ಎಷ್ಟೋ ಎಷ್ಟೋ ಒಂದು ಕೇಸುಗಳು ಈ ಥರ ಆಗ್ತಾಯಿದ್ರೆ ಅದಕ್ಕೆ ನಮ್ಮ ಪೊಲೀಸರು ಬರ್ತಾರೆ, ತಗೊತಾರೆ, ಅಪ್ಪ ಆಯಿತು ಅವನು ಯಾರು ಅಂತ ನೋಡ್ತಾರೆ, ಶಿಕ್ಷೆ ಒದಗಿಸ್ತಾರೆ, ಶಿಕ್ಷೆ ಮಾಡ್ತಾರೆ, ಅದು ಶಿಕ್ಷೆ ಮಾಡಲ್ಲ. ಒಂದು ಎರಡು ವರ್ಷ ಮೂರು ವರ್ಷ ಜೈಲಲ್ಲಿ ಹಾಕ್ತಾರೆ, ಮತ್ತೆ ಅವನು ರಿಲೀಸ್ ಆಗಿಬಿಟ್ಟು ಬರ್ತಾನೆ. ನೆಕ್ಸ್ಟ್ ಅದೇ ಆ ರೀತಿಯ ಒಂದು ಕಾರ್ಯದಲ್ಲೇ ಅವನು ತೊಡಸ್ಕೊಂಡು ಕೊಡ್ತಾನೆ. ಅದನ್ನೆಲ್ಲ ನಾವು ನಿಲ್ಲಿಸಬೇಕು, ಕಂಟ್ರೋಲ್ ಮಾಡಬೇಕಂದ್ರೆ ಒಂದು ಸರ್ಕಾರಗಳು ಕಠಿಣವಾದಂಥ ಒಂದು ಶಿಕ್ಷೆಯನ್ನು ಕೊಡಬೇಕು. ಹೆಂಗಿರ್ಬೇಕಂದ್ರೆ ಅವನು ಒಂದು ಹೆಣ್ಣು ಮಗುವನ್ನು ಆ ರೀತಿ ನೋಡೋಕ್ಕೆ ಭಯ ಪಡಬೇಕು. ಆವಾಗ ಆ ಸಿಚುವೇಷನಲ್ಲಿ ಅದು ಬರಬೇಕು, ಆತ ಒಂದು ಶಿಕ್ಷೆ ಕಟ್ ಮಾಡ್ಬೇಕ್ರಿ ಅಂತ ನರ ಕಟ್ ಮಾಡಬೇಕು, ನರ ಕಟ್ ಮಾಡಿ ಅಂತ ಶಿಕ್ಷೆ ಮಾಡಿ ನೆಕ್ಸ್ಟು ಆ ಥರ ಮಾಡೋದಿಲ್ಲ. ಅಂಥ ಒಂದು ಶಿಕ್ಷೆ ಪದ್ಧತಿ ಬೇರೆ ದೇಶಗಳಿದ್ದಾವೆ, ಬಟ್ ನಮ್ಮ ದೇಶದಲ್ಲಿ ಯಾವುದೇ ರೀತಿ ಇಲ್ಲ. ಅದಕ್ಕೇ ನಮ್ಮ ದೇಶದಲ್ಲಿ ಅತ್ತ ನೋಡಿ, ನಮ್ಮ ದೇಶ ಹೆಂಗಿದೆ ಅಂದರೆ ರೇಪಿಸ್ಟ್ಗಳು ಹೆವಿ ಆಗಿಬಿಟ್ಟಿದೆ. ರೇಪಿಸ್ಟ್ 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 ಅಂದರೆ ಏನು? ಮಹಿಳೆಯರ ಮೇಲೆ ದಬ್ಬಾಳಿಕೆ ದಬ್ಬಾಳಿಕೆ ದಬ್ಬಾಳಿಕೆ. ನಾವು ಹೇಳ್ಕೊತೀವಿ ಭರತ ಮಾತೆ ಕನ್ನಡಾಂಬೆ ಕನ್ನಡಾಂಬೆ ಅಂತ ನಾವು ಕರಿತೀವಿ. ಒಂದು ಮಹಿಳೆಗೆ ಇಷ್ಟಿಷ್ಟೇ ಹೆಸರಲ್ಲೇ ಇಡ್ತೀವಿ ನಾವು. ಆದರೆ ಒಂದು ಮಹಿಳೆಯರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಇಲ್ಲಿ ನಮ್ಮ ರಾಜಕೀಯ ರಾಜಕೀಯಕರಣಗಳಿಗೆ ಒಂದು ಅಧಿಕಾರಿಗಳಿಗೆ ಇದೆಲ್ಲ ಏನು ಬೇಡ. ಅವ್ರಿಗೇನು ಲಂಚ ಬೇಕು, ಆ ಆ ಇದು ಆ ಈ G S T G S T ಅಂತ ಆಗ್ಬಿಟ್ಟು ಅವ್ರು ಚೆನ್ನಾಗಿರ್ಬೇಕಷ್ಟೇ. ಇಲ್ಲಿ ಏನಂದರೆ ಒಂದು ದುರ್ಸ್ಥಿತಿ ಏನಂದರೆ, ಯಾವುದೇ ರೀತಿ ಒಂದು ಶ್ರೀಮಂತರ ಒಂದು ಅವರ ಮನೆಯಲ್ಲಾಗಲಿ ಈ ಥರ ಒಂದು ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ರೆ ನೆಕ್ಸ್ಟ್ ಅವರು ಒಂದು ಕಠಿಣವಾದಂಥ ಕ್ರಮಗಳು ತೆಗೆದುಕೊತಾರೆ. ಬಟ್ ಇಲ್ಲಿ ಆ ಥರ ಯಾವುದು ಆಗೋದಿಲ್ಲ. ಯಾಕಂದರೆ ಅವರಿಗೆಲ್ಲ ಶ್ರೀಮಂತರು ಒಂದು ರಕ್ಷಣೆ ಇರ್ತದೆ, ಎಲ್ಲ ಇರ್ತದೆ. ಬಟ್ ಬಡ ಮಕ್ಕಳು ಏನು ಮಾಡೋದು? ಬಡ ಮಕ್ಕಳಿಗೆ ಈ ಜಿ ಈ ಸಮಾಜದಲ್ಲಿ ಬದುಕಬೇಕಾದ್ರೆ ಏನೋ ಒಂದು ಮಾಡಿಕೊಡ್ಬೇಕು ಸರ್ಕಾರಗಳು. ಯಾಕಂದರೆ ಅವ್ರಿಗೆ ರಕ್ಷಣೆ ಇಲ್ಲ ರೀ, ರಕ್ಷಣೆಯೇ ಇಲ್ಲ. ರಕ್ಷಣೆ ಎಲ್ಲಿದೆ ಹೇಳಿ? ಮೊನ್ನೆ ನೋಡ್ತಾ ಇದ್ದೀವಿ ನಾವು ಸೌಜನ್ಯ ಕೇಸು, ಅದೇನಾಯಿತು ಅಂತ ಗೊತ್ತೇ ಇಲ್ಲ. ಇವಾಗ ಇವರೆಲ್ಲ ಇಷ್ಟೆಲ್ಲ ಆಗಿದೆಯಲ್ಲ, ಅದಕ್ಕೇನು ನೋಡು, ನಾನು ನೆಕ್ಸ್ಟು ಒಂದು ಯಾವುದೋ ಒಂದು ಕೇಸ್ ಆಗಿಬಿಟ್ಟು ಕ್ಲೋಸ್ ಮಾಡಿಬಿಡ್ತಾರೆ ಅಷ್ಟೇ. ಅದೇನಾಯಿತು ಹೆಂಗೆ ಅಂತ ನೋಡೋಲ್ಲ. ಅಲ್ಲಿ ಒಂದು ರಾಜಕೀಯ ಮಾಡ್ತಾರೆ. ಮೇ ಬಿ ಅಲ್ಲಿ ಯಾರಾದರೂ ಒಂದು ಪ್ರಬಲ ವ್ಯಕ್ತಿಗಳಿದ್ರೆ ಅಲ್ಲಿ ಕೂಡ ಹಂಗೆ ಮಾಡ್ಬೋದು, ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದು ನಾನು ನಾನು ಹೇಳ್ತಾ ಇಲ್ವ, ಇಲ್ಲಿ ಪ್ರಜೆಗಳಿಗೆ ಕಾನೂನು ಮುಂದೆ ಸಮಾನತೆ ಇಲ್ಲ, ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಏನಂದರೆ ಇಲ್ಲಿ ಶ್ರೀಮಂತರು ಬಡವರು ಈ ಭೇದ ಭಾವ ಬಂದ್ಬಿಟ್ಟಿದೆ. ಈ ಶ್ರೀಮಂತರ ಏನೇ ಮಾಡ್ತಾರೆ ಅಂದರೆ ಅವರು ಈ ಥರ ನೋಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಶ್ರೀಮಂತರ ಮನೆಗಳಲ್ಲಿ ಈ ಥರ ಯಾವತ್ತೂ ಆಗೋದಲ್ಲ. ಅದಕ್ಕೆ ಬಡವರೇ ಇಲ್ಲಿ ಬಲಿಯಾಗೋದು, ಬಲಿಪಶುಗಳಾಗೋದು ಬಡವರೇನೆ ಯಾವತ್ತೇ ಆಗಲಿ, ಶ್ರೀಮಂತರೇನಾಗಲ್ಲ ಇಲ್ಲಿ. ಅದಕ್ಕೆ ನಮ್ಮ ಜನರೆಲ್ಲ ತಿಳುವಳಿಕೆ ಆಗಬೇಕು. ಹಿಂಗಾದರೂ ನೀವು ಎಚ್ಚೆತ್ಕೊಳ್ಳಿ, ಯಾವ ರೀತಿ ಒಂದು ಓಟನ್ನು ಹಾಕ್ಕೊಂಡು ಯಾವ ರೀತಿ ನಮ್ಮ ಸರ್ಕಾರಗಳು ಇದು ಮಾಡಬೇಕು ಅಂತ ನೀವು ತಿಳ್ಕೊಬೇಕು. ಯಾಕಂದರೆ ನಾವು ನಾವು ಹಿಂಗೆ ಸಾಯ್ತಾನೆ ಇರ್ತೀವಿ, ಬಡವ ಬಡವರಾಗೆ ಸಾಯ್ತಾ ಇರ್ತೀರ, ಓಕೆನಾ? ನೋಡಿ, ಇವಾಗ ಒಂದು ಹೆಣ್ಣು ಮಗುಗೆ ಬರ್ತಾರೆ, ನಾನು ನಾಲ್ಕು ಲಕ್ಷ ಕೊಡ್ತೀನಿ, ಐದು ಲಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಐದು ಲಕ್ಷ ಕೊಡೋ ಲಕ್ಷ ಆ ಹುಡುಗಿ ಮತ್ತೆ ಬರುತ್ತಾ? ಈ ಥಿಂಕ್ ಮಾಡಿ, ಮಾನವ ಮಾನವೀಯತೆಯಿಂದ ಮಾತಾಡೋ ಮಾತುಗಳೆಲ್ಲ ಅದು. ಅದೇ ನಿನ್ನ ಮನೇಲಿ ಆ ಥರ ಆಗಿದ್ರೆ ಹಂಗೆ ಮಾತಾಡ್ತೀಯ ನೀನು? ಥಿಂಕ್ ಮಾಡು. ಅದಕ್ಕೆ ಯಾರು ಏನು ಎಂಥ ಶ್ರೀ ಯಾರೋ ಆಗಲಿ, ಪ್ರಭಾವ ವ್ಯಕ್ತಿ ಆದ್ರೂ ಅವ್ನು ಏನು ಮಾಡಿದಾನೆ ಅಂಥವ್ರ ಕೇಸು ಒಂದು ಕಾನೂನಿನ ಪ್ರಕಾರ ಶಿಕ್ಷೆ ಆದರೆ ನೆಕ್ಸ್ಟ್ ಅವ್ರು ಮಾಡೋದಿಲ್ಲ, ಮಾಡೋಕ್ಕೆ ಹೋಗೋದಿಲ್ಲ. ಆ ಥರ ಯಾಕೆ ನಮ್ಮ ಕನ್ನಡದಲ್ಲಿ ಮಾಡ್ತಾ ಇಲ್ಲ ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ.
ನನಗಂದ್ರೂ ಒಂದು ಅವು ಅವು ಸುಳ್ಳು ನನ್ನ ಮಕ್ಕಳು ಏನು ತಿಂತಾರ ಹೊಟ್ಟೆಗೆ ಅನ್ಬಾರ್ದು ನಾವು ಅಂತ ನನ್ನ ಮಕ್ಕಳವರು. ಥೂ, ನಿಮ್ಮ ಜನ್ಮಕ್ಕೆ ಆ ನಾಯಿ ಆದರೂ ಬೆಸ್ಟು, ಒಂದು ಮಾನವೀಯತೆ ಇರುತ್ತೆ. ಈ ನಾಯಿಗಿಂತ ವರ್ಸ್ಟ್ ನನ್ನ ಮಕ್ಳು ಇವರು. ಅದು ಹೆಂಗೆ ಬರುತ್ತೆ ಮನಸ್ಸು ಅವ್ರಿಗೆ ಅಂತ ನನಗೊಂದು ಅರ್ಥ ಆಗಲ್ಲ. ಅವ್ನ ಮಾನವೀಯತೆ ಮನುಷ್ಯನ ಆ ಮಕ್ಕಳು ಆ ಥರದಲ್ಲಿ ಏನು ಮಾಡ್ತಾರೆ ಅಂತ ನಮ್ಗೊಂದು ಅರ್ಥ ಆಗಲ್ಲ. ಒಂದು ಹದಿನಾಲ್ಕು ವರ್ಷದ ಪುಟ್ಟ ಬಾಲಕಿರಿ, ಅವ್ರಿಗೇನು ಪಾಪ ಗೊತ್ತಿರುತ್ತೆ ಹೇಳಿ? ಏನು ಗೊತ್ತಿರುತ್ತೆ? ಈ ನಮ್ಮ ಸಮಾಜ ಇದು ಒಬ್ಬ ಗಂಡು ಜಾತಿಗೆ ಅವಮಾನಪ್ಪ. ಥೂ, ನಮ್ಮ ಒಂದು ಮಿನ್ ಅದಕ್ಕೆ ಒಂದು ಲಿಮಿಟೇಷನ್ಸ್ ಇರುತ್ತೆ, ಆ ಲಿಮಿಟ್ ಕ್ರಾಸ್ ಮಾಡಬಾರ್ದು. ಈ ದರಿದ್ರಣ ಇದು ಏನು ಬಿಡಲ್ಲ. ಒಂದು ಹೆಂಗಸು ನೋಡಿದ್ರೆ ಸಾಯೋದು. ಅವರು ಥಿಂಕ್ ಮಾಡಿ, ಯಾಕೆಂದರೆ ಒಬ್ಬ ಹೆಣ್ಣು ಆ ಥರ ನಾವು ಯಾವತ್ತೂ ಥಿಂಕ್ ಮಾಡಬಾರ್ದು ಅಂತ. ಆ ಪ್ಲೇಸಲ್ಲಿ ನಿಮ್ಮ ಅಕ್ಕ ಇದ್ದರೆ, ಅಮ್ಮ ಇದ್ದರೆ ಥಿಂಕ್ ಮಾಡಿ, ಒಂಥರ ಥಿಂಕ್ ಮಾಡಿಬಿಟ್ಟು ಇದು ಮಾಡಬೇಕು, ಓಕೆನಾ? ಸೊ ಪಾಪ ಅವರು ಅಳ್ತಾ ಇದ್ದಾರೆ ಪಾಪ. ಆ ಮದರ್ಸ್ ಡೇ ಬ ಅವತ್ತು ಏನು ಆ ಭಾನುವಾರ ನೈಟು ಮದರ್ಸ್ ಡೇ, ಆ ಹುಡುಗಿ ಪಾಪ ಒಳ್ಳೆ ಬಟ್ಟೆಗಳು ಹಾಕ್ಕೊಂಡು ಆ ಮಮ್ಮಿಗೆ ಕೇಕ್ ಕಟ್ ಮಾಡಬೇಕು ಅಂತ ಎಂಥ ರೀತಿ ಒಂದು ಒಂದು ಆಚರಣೆ ಮಾಡಬೇಕಂತ ಇದ್ದ ಪಾಪ ಮುಗ್ಧ ಬಾಲಕಿ ಅವಳು. ಆ ಹುಡುಗಿ ಪಾಪ ಅವ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಸ್ಥಳೀಯ ಜನರು ನೋಡಿದಾರಲ್ಲ ಫೋಟೋ, ಆ ಎಲ್ಲ ಒಂದು ಲಿಪ್ಸ್ ಕಚ್ಬಿಟ್ಟು ಮತ್ತು ಒಡೆದು ಬಡಿದು ಕಾಲೆಲ್ಲ ಒಡೆದು ಈ ಥರ ಎಲ್ಲ ಮಾಡಿದಾರಂತೆ. ಅದೆಲ್ಲ ಮಾಡೋಕ್ಕೆ ಅವ್ರಿಗೆ ಹೆಂಗೆ ಮನಸ್ಸು ಬರುತ್ತೆ ಅಂತ ಒಂದು ಗೊತ್ತಾಗಲ್ಲ. ಅಂಥ ಒಂದು ಸೈಕೋ ನನ್ನ ಮಕ್ಕಳನ್ನು ಈಗ ಗೊತ್ತಾಗತ್ತೆ ರೀ, ಸಮಾಜದಲ್ಲಿ ಗುರುತಿಸ್ಕೋಬೇಕು. ಯಾಕಂದರೆ ಈ ಕುಡಿದು ಸಾಯ್ತಾ ಇರ್ತಾರೆ ಈ ರಸ್ತೆಗಳಲ್ಲಿ ಬಿದ್ದವರೆಲ್ಲ, ನೋಡ್ಕೋಬೇಕು. ಯಾಕಂದರೆ ಇಲ್ಲಿ ಏನು ಗೊತ್ತಾ, ತಪ್ಪೇನಿಲ್ಲ ಬಿಡಿ. ಯಾಕಂದರೆ ಇಲ್ಲಿ ನಮ್ಮ ಅಧಿಕಾರಿಗಳು, ಈ ಒಂದು ರಾಜಕಾರಣಿಗಳೇ ಅವ್ರಿಗೆ ರಕ್ಷಣೆ ಆಗಿದ್ದಾರೆ. ಇನ್ನೆಲ್ಲಿ ಇದು ಮಾಡೋಕ್ಕಾಗತ್ತೆ ನಾವು ಹೇಳಿ? ಈ ರಾಜಕಾರಣಿಗಳಿಗೆ ಸಪೋರ್ಟ್ ರೋಡಿಗಳಿರಬೇಕು, ಹಾಂ, ಪ್ರತಿಯೊಬ್ಬ ಅಧಿಕಾರಿಗಳು ರೋಡಿಗಳಿರಬೇಕು. ಇದು ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಇನ್ನೆಲ್ಲಿ ಹೋಗ್ಬೇಕು ನಮ್ಮ ಕಾನೂನು? ಹಾಂ, ನನಗಂತೂ ಒಂದು ಅರ್ಥ ಆಗ್ತಾಯಿಲ್ಲ ಈ ಥರ ದರಿದ್ರ. ಅದು ನಮ್ಮ ಕರ್ನಾಟಕದಲ್ಲಿ ಈ ಥರ ಜಾಸ್ತಿ ಆಗ್ತಾಯಿದೆ ಅಂದರೆ ಹಾಂ ಹಾಂ ನಮ್ಗೆ ಅದಕ್ಕೆ ಒಂದು ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ನೀವು. ಹೇಳ್ತಾ ಇದ್ನಲ್ಲ, ಅದು ಅದು ನಮ್ಮ ಬೆಂಗಳೂರಿನಲ್ಲಿ ಈ ಥರ ಆದರೆ ಹೆಂಗೆ ನೆಕ್ಸ್ಟು ಫ್ಯೂಚರ್ ಹೆಂಗೆ? ಹಾಂ, ರಕ್ಷಣೆ ಇಲ್ಲಾಂದರೆ ಹೆಂಗೆ ಬದುಕೋದು? ನಾಳೆ ಬೆಳಗ್ಗೆ ನಿಮ್ಮ ಮನೆಯಲ್ಲೇ ಒಂದು ಹೆಣ್ಮಕ್ಳಿಗೆ ಆಗ್ಬೋದಪ್ಪ, ಅವಾಗೇನು ಮಾಡೋದು? ಇಲ್ಲಿ ಹೇಳ್ತಾ ಹೇಳ್ತಾ ಇಲ್ಲ, ಪ್ರತಿಯೊಂದು ಸಲ ಬಲಿ ಆಗ್ತಿರೋದು ಯಾವುದೇ ಒಂದು ಶ್ರೀಮಂತ ವ್ಯಕ್ತಿಗಳ ಒಂದು ಸ್ತ್ರೀ ಅಲ್ಲ, ಒಂದು ರಾಜಕಾರಣಿಗಳ ವ್ಯಕ್ತಿಗಳ ಸ್ತ್ರೀ ಅಲ್ಲ, ಇಲ್ಲಿ ಒಂದು ಅಧಿಕಾರಿಗಳ ವ್ಯಕ್ತಿಯ ಸ್ತ್ರೀ ಅಲ್ಲ, ಇಲ್ಲಿ ಬಡ ವ್ಯಕ್ತಿಗಳು ಇಲ್ಲಿ ಬಲಿಯಾಗ್ತಾ ಇದ್ದಾರೆ, ಬಡ ಮಹಿಳೆಯರು ಬಲಿಯಾಗ್ತಾ ಇದ್ದಾರೆ. ಯಾಕೆ ನಾವಿಷ್ಟು ಜಿ ಎಸ್ ಟಿ ಕಟ್ತೀವಿ, ಎಲ್ಲ ಕಟ್ತೀವಲ್ಲ, ಅಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿ ಏನಾಗ್ಬಿಡ್ತದೆ? ಆಗ್ಬಾರ್ದಾ? ನೀವು ರಕ್ಷಣೆ ಏನು ಕೊಡಿ, ಇನ್ನೂ ಒಂದು ಇಪ್ಪತ್ತು ಸಾವಿರ ಕಾನ್ಸ್ಟೇಬಲ್ ಸೆಲೆಕ್ಟ್ ಮಾಡ್ಕೊಂಡು ರಕ್ಷಣೆ ಕೊಡ್ರಿ, ಏನಾಗ್ಬಿಡ್ತದೆ? ತಿಂತೀರ, ದ ಚೆನ್ನಾಗಿ ತಿಂತೀರ ಅಲ್ಲಿ, ಆ ಇದು ಈ ಇದು ಅಂತ ಕಿತ್ಕೊಂಡು ತಿಂತೀರ ಅಲ್ಲಿ.
ಹಾಂ, ಬರೀ ದಬ್ಬಾಳಿಕೆ ಮಾಡೋದು, ಪೊಲೀಸರೇ ದಬ್ಬಾಳಿಕೆ ಮಾಡ್ತಾರೆ, ಇನ್ನು ಪ್ರಜೆಗಳಿಗೆ ಏನು ನ್ಯಾಯ ಕೊಡ್ತಾರೆ ಹೇಳಿ? ಅದು ಕೇಳಬೇಕಂದ್ರೆ ನಮ್ಮ ಪ್ರಜೆಗಳು ಫಸ್ಟು ಯಾವತ್ತೇ ಒಂದು ಪಬ್ಲಿಕ್ಕಲ್ಲಿ ಯಾರೇ ಒಬ್ಬರ ಮೇಲೆ ಅನಾಹಿತವಾಗಿ ಏನಾದರೂ ಒಂದು ದೌರ್ಜನ್ಯ ಮಾಡಿದ್ರೆ ಅಲ್ಲೇ ಇಟ್ಕೊಂಡು ಹೊಡಿಬೇಕ್ರಿ ಅವ್ರಿಗೆ. ಅವಾಗ ಅವಾಗ ತಿಳುವಳಿಕೆ ಬರ್ತದೆ. ನಾವೇ ಮಾಡಿ ನೋಡ್ಕೊಂಡಿರ್ತೀವಿ ನಾವು ಹಿಂಗೆ, ಅದು ನಮ್ದಲ್ಲಪ್ಪ ಅಂತ. ಹಂಗಿರಬಾರ್ದು. ಯಾವತ್ತೇ ಆಗಲಿ ಒಂದು ಸಮಾಜ ಬದಲಾವಣೆ ಆಗಬೇಕಾದ್ರೆ ಇದು ಫಸ್ಟು ಪ್ರಜೆಗಳಿಂದಲೇ ಬದಲಾವಣೆ ಆಗಬೇಕು. ಇಲ್ಲಿ ಯಾವುದು ಶಾಶ್ವತ ಅಲ್ಲ. ಇಲ್ಲಿ ನಾವು ನಾವು ಕಲ್ಪಿಸ್ಕೊಂಡಿರುವಂಥ ಒಂದು ಕಾನೂನುಗಳಿವೆಲ್ಲ. ಪೊಲೀಸವ್ರು ನಾವು ಕೊಟ್ಟಿರೋ ದುಡ್ಡು ರೀ ಅವ್ರಿಗೆ, ಅವ್ರ ಮನೆ ತಂದು ಹಾಕ್ತಾರೆ ಇಲ್ಲಿ. ಅದೇ ನಾವು ಜಿ ಎಸ್ ಟಿ ಕಟ್ಕೊಂಡು ಪ್ರಜೆಗಳ ಮೇಲಿಂದ ಕೊಡ್ತಾರೆ ದುಡ್ಡು, ಯಾಕೆ ಕೇಳ್ಬಾರ್ದು ನಾವು? ಅದೆಲ್ಲ ಬೇಡ ಇವ್ರಿಗೆ. ಏನು ರಾಜಕಾರಣಿಗಳು ಏನು ಹೇಳ್ತಾರೋ ಅದು ಅದು ಕೇಳಬೇಕಷ್ಟೇ. ಈ ಪೊಲೀಸವರೆಲ್ಲ ಅಧಿಕಾರಿಗಳು ಇರೋದು ಅದಕ್ಕೆ ರೀ. ಯಾವ ಸರ್ಕಾರ ಸರ್ಕಾರ ಬಂದರೆ ಅವ್ರು ಹೇಳ್ದಂಗೆ ಕೇಳಬೇಕು ಇವರು. ಮಾನವೀಯತೆ ಇರಬೇಕು, ಓಕೆನಾ? ನಾವೊಂದು ಒಂದು ಅಧಿಕಾರಿಗಳಾಗಿ ನಾವು ಪ್ರಮಾಣ ಸ್ವೀಕರಣೆ ಮಾಡಿ ಹೋಗ್ತೀವಿ ಅಧಿಕಾರಕ್ಕೆ, ಅದಕ್ಕೆ ನ್ಯಾಯ ಮಾಡಬೇಕು. ದುಡ್ಡು, ಈ ದುಡ್ಡು ಒಂದು ನಾಯಿನ ಮಾಡಿಬಿಡುತ್ತೆ, ದುಡ್ಡು ಶಾಶ್ವತ ಅಲ್ಲ ಅಲ್ಲಿ. ಅರ್ಥ ಮಾಡ್ಕೊಳ್ಳಿ, ಮಾನವೀಯತೆ ಇಂಪಾರ್ಟೆಂಟು. ಅದೆಲ್ಲ ನಿಮ್ಗೆ ಬೇಡ ಬಿಡಿ, ಮಾನವೀಯತೆ ಬೇಡ, ಏನು ಬೇಡ, ಸಾಯ್ಲಿ ಬಿಡಿ. ನಮಗೆ ದುಡ್ಡೇ ಬೇಕು, ಬಿಲ್ಡಿಂಗ್ ಕಟ್ಕೋಬೇಕು ನಾವು, ಆ ಥರ ಥಿಂಕ್ ಮಾಡ್ತೀವಿ. ಯಾವಾಗ ನಮ್ಮ ಕಾನೂನು ಸುವ್ಯವಸ್ಥೆ ಬರುತ್ತೆ ಹೇಳಿ? ಇದಕ್ಕೆಲ್ಲ ಒಂದು ನಾದಿ ಆಡಬೇಕಂದ್ರೆ ಒಂದು ಪ್ರಜೆಗಳಿಂದ ನಿಮ್ಮ ಪರಿವರ್ತನೆ ಆಗಬೇಕು. ಯಾಕಂದರೆ ಸುಮ್ಮನೆ ಕೇಳಬೇಕು, ಸುಮ್ಮನೆ ಬಿಡಬಾರ್ದು ರೀ, ತರಬೇಕು ಸರ್ಕಾರಕ್ಕೆ ದೊಡ್ಡ ಮಟ್ಟ ತರ್ರಿ, ಹೇಳಿ ಕೇಳ್ರಿ, ಫುಲ್ಲು ಫೈಟ್ ಮಾಡಬೇಕು. ಅದು ನಾವು ಯಾರೂ ಮಾಡಲ್ಲ. ಸೊ ಅವನು ಆದ ಹಿಂಗಿದಾದ ಹಿಂಗಾದ ಅವನಾದ ಈ ಥರ ನಾವು ಥಿಂಕ್ ಮಾಡ್ತಾನೆ ಇರ್ತೀವಿ. ಅವ್ರು ನಮ್ಮನ್ನು ದಬ್ಬಾಳಿಕೆ ಮಾಡ್ಕೊಂಡೇ ಹೋಗ್ತಾ ಇರ್ತಾರೆ. ಪ್ರಜೆಗಳು ಇಲ್ಲಿ ಬದಲಾವಣೆ ಆಗೋವರೆಗೂ, ಆಗದೇ ಇರೋವರೆಗೂ ನಾವು ಏನು ಮಾಡೋಕ್ಕೂ ಆಗಲ್ಲ. ಹಿಂಗೆ ಆಗ್ತಾನೆ ಇರ್ತವೆ. ಅವರು ಬರ್ತಾರೆ, ಒಂದು ಕೇಸ್ ಬರ್ಕೊಂಡು ಹೋಗ್ತಾರೆ, ಈ ಥರ ಆಗಿಬಿಟ್ಟಿದೆ ಆಯ್ತಮ್ಮ ಅಂತ ಪೂರ್ತಿ ಅದ ಅದಕ್ಕೇನು ಡೆಡ್ ಎಂಡೇ ಇಲ್ಲ ನೋಡಿ. ಇವಾಗ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟು ಗೌರ್ಮೆಂಟಲ್ಲಿ ಮಾಡಿಸ್ಬಾರ್ದು ಆ್ಯಕ್ಚುಲಿ. ಅದು ಏನು ಗೊತ್ತಾ, ಅವರು ಒಂದು ದಬ್ ಅಲ್ಲಿ ಒಂದು ಅವರ ಒಂದು ಪ್ರಭಾವ ವ್ಯಕ್ತಿಗಳ ಪಾತ್ರ ಇರ್ತದೆ ಅಲ್ಲಿ. ಹೇಳ್ತಾ ಇಲ್ವಾ, ಎಲ್ಲಿ ಇಲ್ಲಿ ನಮ್ಮ ಕಾನೂನು ಹದಗೆಟ್ಟು ಬಿಟ್ಟಿದೆ, ಯಾರು ಇಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ. ಪ್ರತಿ ಒಂದರಲ್ಲಿ ಕೆ ದಬ್ಬಾಳಿಕೆ, ಒಂದು ಭ್ರಷ್ಟಾಚಾರ, ದುಡ್ಡಿಗೆ ಎಲ್ಲ ಇದು ಮಾಡ್ತಾರೆ, ಮಾರ್ಕೊಂಡ್ಬಿಡ್ತಾರೆ ಅವ್ರಿಗೆ ಅವರೇ. ಈ ಅಧಿಕಾರಿಗಳಪ್ಪ ಏನು ಮಾಡ್ತಾರೆ ಹೇಳಿ? ಇವಾಗ ಅಧಿಕಾರಿಗಳಿಗೆ ದುಡ್ಡು ಕೊಡ್ತಾ ಇರೋದು ಏನಾದ್ರು ರಾಜಕಾರಣಿ ಕೊಡ್ತಾ ಇದ್ದಾರಾ? ಇಲ್ಲ ತಾನೇ. ಕೊಡ್ತಾ ಇರೋದು ಒಂದು ನಾಗರಿಕರ ಒಂದು ಒಂದು ಕಂದಾಯ ವತಿಯಿಂದ ನಿಮಗೆ ತೆರಿಗೆ ಮುಖಾಂತರ ಕೊಡ್ತಾ ಇರೋದು. ಏನೋ ರಕ್ಷಣೆ ಮಾಡಲಿ ನಾಗರಿಕರಿಗೆ ಅಂತ. ಎಲ್ಲಿ ರಕ್ಷಣೆ ಮಾಡ್ತಾ ಇದ್ದಾರೆ ನಾಗರಿಕರಿಗೆ? ರಕ್ಷಣೆ ಯಾವುದೇ ರೀತಿ ಇಲ್ಲ. ನಾಗರಿಕರಿಗೆ ರಕ್ಷಣೆಯೇ ಇಲ್ಲ ಸಮಾಜದಲ್ಲಿ. ಎಲ್ಲಿ ಆಗ್ತಾ ಇದೆ? ಪದೇ ಪದೇ ರೇಪು, ಭ್ರಷ್ಟಾಚಾರ, ಎಲ್ಲಿ ನೋಡಿದ್ರೂ ಬೆಳಗ್ಗೆ ಬೆಳಗ್ಗೆ ಅದೇ ನ್ಯೂಸು, ಯಾವುದು ಬರೋದಿಲ್ಲ. ಅಂಥ ಟೈಮಲ್ಲಿ ಸರ್ಕಾರಗಳು, ಯಾವ ಸರ್ಕಾರ ಒಂದು ಕಟ್ಟುನಿಟ್ಟಾಗಿ ಒಂದು ಕಾನೂನುಗಳು ತಗೊಂಡ್ಬರ್ತದೋ ಅಂಥ ಸರ್ಕಾರಕ್ಕೆ ಓಟ ಗೆಲ್ಲಿಸಿ. ಅದು ಯಾರು ಮಾಡಲ್ಲ, ಯಾವ ಸರ್ಕಾರನೂ ಮಾಡಲ್ಲ. ಅದು ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದು.
ತುಂಬ ಬೇಜಾರಾಗ್ಬಿಟ್ಟಿದೆ. ಹದಿನಾಲ್ಕು ವರ್ಷದ ಮುಗ್ಧ ಬಾಲಕಿ ಏನು ಮಾಡಿದ ತಪ್ಪ ಹುಡುಗಿ ಪಾಪ. ಒಂದು ಸರಿಯಾಗಿ ಒಂದು ಬಾಯಿ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಆ ಹುಡುಗಿ ಏನು ಮಾಡಿದೆ? ಹಂಗೂ ನನ್ನ ಮಕ್ಳು ನಿಮ್ಗೆ ಬೇಕು ಅಂದರೆ ಇರಲಿಲ್ಲ, ದುಡ್ಡು ಕೊಡು ಸಾಯ್ಬೇಕು ತಾನೇ ಆ ಕಡೆ ಎಲ್ಲಾದರೂ. ಬೋಳಿ ನನ್ನ ಮಕ್ಕಳು ನೀವೆಲ್ಲ, ನಾಯಿ ಜನ್ಮ ರೀ ನಿಮ್ದು, ನಾಯಿ ಜನ್ಮ ಕೂಡ ಅಲ್ಲ, ಥೂ ದರಿದ್ರ ನನ್ನ ಮಕ್ಕಳು ನೀವೆಲ್ಲ. ಹೇಳ್ತಾ ಇಲ್ವಾ, ಅಂಥವ್ರು ಸಿಕ್ಕಿದ್ರೆ ಶಿಕ್ಷೆ ಕೊಡೋದಲ್ಲ, ನನ್ನ ಮಕ್ಳಿಗೆ ನರ ನರ ಕಟ್ ಮಾಡ್ಬೇಕಲ್ಲೇ. ಕಟ್ ಮಾಡಿ ಬಿಸಾಕಿದ್ರೆ ಅದು ವೀಡಿಯೋ ಬರದೆ ನೆಕ್ಸ್ಟ್ ಇನ್ನೊಬ್ಬನು ರೇ ರೇಪ್ ಮಾಡ್ಬೇಕಂದ್ರೆ ಎದುರ್ಕೋಬೇಕಂತ ನೋಡ್ಬಿಟ್ಟು ಹಂಗೆ ಮಾಡಬೇಕು. ಹಂಗೆ ಯಾವ ಸರ್ಕಾರನೂ ಮಾಡಲ್ಲ. ತಗೊಂಡೋಗ್ಬಿಟ್ಟು ಜೈಲಲ್ಲಿ ಹಾಕ್ಬಿಡ್ತಾರೆ. ಆರಾಮಾಗಿ ಜೈಲಲ್ಲಿ ಅವ್ನಿಗೆ ಒಳ್ಳೆ ಜೀವನ, ಇನ್ನು ಆರಾಮಾಗಿ ಊಟ ಬೇಕಾ ಎಲ್ಲ ತಿಂಡಿ ಕೊಡ್ತಾರೆ, ಆರಾಮಾಗಿರ್ತಾನೆ. ಅದೇ ನಾವು ಮಾಡ್ತಾ ಇರೋದು ದೊಡ್ಡ ತಪ್ಪು. ನೋಡಿ, ಎಲ್ಲಿ ಒಂದು ಭ್ರಷ್ಟಾಚಾರ, ಒಂದು ಮಹಿಳೆಯರ ಮೇಲೆ ಅತ್ಯಾಚಾರ ಆದಾಗ ಅಂಥವ್ರನ್ನ ಸು ಅವ್ರು ಏನು ಮಾಡಿ ಶೂಟ್ ಮಾಡ್ಬೇಕು ರೀ, ಅಲ್ಲೆಲ್ಲೇ ಶೂಟ್ ಮಾಡ್ಬೇಕಂತ ಅವ್ರಿಗೆ ಬೇಡ ಶಿಕ್ಷೆ ಶೂಟ್ ಮಾಡಿ ಬಿಸಾಕ್ರಿ. ಯಾವಾದ್ರೆ ಏನಾಗ್ಬಿಡ್ತದೆ ಅವಾಗ ನೆಕ್ಸ್ಟು ಅದನ್ನು ಮಾಡಬೇಕಂದ್ರೆ ನಮಗೆ ನೋಡ್ಕೊತಾನೆ ಹೆಂಗೆ ಏನು ಅಂತ. ಹಂಗಿರ್ಬೇಕು ನಮ್ಮ ಕಾನೂನುಗಳು. ಸೊ ಹಂಗಿರ್ತಾ ಇಲ್ಲ, ಬದಲಾವಣೆ ಆಗಬೇಕು. ಯಾಕಂದರೆ ಪಾಪ ಆ ಹುಡುಗಿ ಹೆಂಗೆ ಮಾಡಿದಾರಂದರೆ ಕಚ್ಚಿ ಎಲ್ಲಂದರೆ ಅಲ್ಲಿ ಕಚ್ಚಿ ಮೂಳೆ ಎಲ್ಲ ಮುರಿದು, ಥೂ ಅಪ್ಪ, ನಾಯಿ ನನ್ನ ಮಕ್ಕಳು, ಆ ನನ್ನ ಮಕ್ಕಳು ನಾಯಿಲಿ ಹುಟ್ಟಿದಾರೋ ಕತ್ತೆಲಿ ಹುಟ್ಟಿದಾರೋ ನನಗೆ ಒಂದೂ ಅರ್ಥ ಆಗ್ತಾಯಿಲ್ಲ. ಆ್ಯಕ್ಚುಲಿ ಅವ್ರ ಮನುಷ್ಯರೇ ಅಲ್ಲ ಅನ್ಸುತ್ತೆ ನನಗೆ. ಮನುಷ್ಯರು ಆದರೆ ಆ ಥರ ಕೆಲಸ ಮಾಡ್ತಾ ಇಲ್ಲ, ಮನುಷ್ಯರಿಗಿಂತ ಮೃಗಗಳನ್ನ ಮಕ್ಕಳಾಗ್ಬಿಟ್ಟಿದ್ದಾರೆ ಇವಾಗೆಲ್ಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಈ ವಿಡಿಯೋ ಒಂದು ಸ್ವಲ್ಪ ಶೇರ್ ಮಾಡಿ, ವೈರಲ್ ಆಗಲಿ, ಎಲ್ಲರಿಗೂ ಗೊತ್ತಾಗಬೇಕು ಏನು ಹೆಂಗೆ ಅಂತ. ನಾವು ಪರಿವರ್ತನೆ ಆಗಬೇಕು ನಾಗರಿಕರು. ಸೊ ನಮ್ಮ ಕ ನಮ್ಮಿಂದಾನೇ ಸಮಾಜ ಉದ್ಧಾರ ಆಗೋದು. ನಾವೇನು ಬೇಕಾದ್ರೂ ಮಾಡ್ಕೋಬೋದು ರೀ, ಬಟ್ ಒಗ್ಗಟ್ಟ ಒಗ್ಗಟ್ಟಾಗಬೇಕು, ಎಲ್ಲರೂ ಒಂದಾಗಬೇಕು. ಒಂದು ಯಾವುದೇ ಒಂದು ಒಂದು ಒಬ್ಬರಿಗೆ ಪ್ರಾಬ್ಲಮ್ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಹೋದರೆ ಅಲ್ಲಿ ನ್ಯಾಯ ಸಿಗೋದು. ಒಬ್ಬೊಬ್ಬರಿಂದ ನ್ಯಾಯ ಸಿಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಇಲ್ಲಿರೋದು ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಅವ್ರ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಅದರಲ್ಲಿ ಅರ್ಧ ಭ್ರಷ್ಟ ಭ್ರಷ್ಟ ಪ್ರಜೆಗಳು ಇದ್ದಾರೆ. ಹಾಂ, ಅಂಥದ್ರಲ್ಲಿ ನಾವು ನ್ಯಾಯ ತಗೋಬೇಕಂದ್ರೆ ತುಂಬ ಕಷ್ಟ ಬಿಡ್ತದೆ. Thank you very much.